ಅಲ್ವಾ ಪ್ರೆಸ್ ಮೀಟ್ ಕರೆದಿರೋದು ಸರ್? ಪ್ರಪ್ರಥಮವಾಗಿ ನಿಮ್ಮೆಲ್ಲರ ಮೂಲಕ ನಾನು ಜಾತಿ ಗಣತಿ ಅನ್ನೋ ಶಬ್ದ ಬಳಕೆಯ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸ್ತೇನೆ. ಕರ್ನಾಟಕ ಸರ್ಕಾರ 2014ರಲ್ಲಿ ಘೋಷಣೆ ಮಾಡಿರೋದು ಜಾತಿ ಗಣತಿ ಅಲ್ಲ. ಸಂವಿಧಾನದ ಬಗ್ಗೆ ಕಿಂಚಿತ್ತಾದ್ರೂ ನಿಮ್ಗೆ ಗೌರವ ಇದ್ರೆ ಈ ಜಾತಿ ಗಣತಿ ಅನ್ನುವಂಥ ಪದ ಬಳಕೆಯನ್ನ ಮೊದಲು ನಿಲ್ಲಿಸಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೂ ವಿನಂತಿ ಮಾಡ್ಕೊಡ್ತೀನಿ, ನಾನೆಲ್ಲ ಮಾಧ್ಯಮ ಮಿತ್ರರಿಗೆ ಕೈ ಮುಗಿದು ವಿನಂತಿ ಮಾಡ್ಕೊಡ್ತೀನಿ. ಅವ್ರು ಮಾಡಿರೋದು ಯಾವ ಗಣತಿ ಸರ್? ನನ್ನ ಹತ್ರ ಅವ್ರದ್ದು ರೆಕಾರ್ಡ್ ಇದೆ ಸರ್. ಇದು 2014ರೊಳಗ ಅವ್ರೇನು ಗಣತಿ ಮಾಡಿದ್ರಲ್ಲ, ಇದು ಗಣತಿ ಕೈ ಬಿಡಿ, ನಮ್ಮ ಶಿಕ್ಷಕರು ಇದನ್ನು ಮಾಡಿದ್ದು. ಏನ್ ಹೇಳ್ತಾರ? ಸಾಮಾಜಿಕ ಸಮಾನತೆಗಾಗಿ ಸರ್ವರ ಸಮೀಕ್ಷೆ, ಗಣತಿ ಅಲ್ಲ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಹಿತಿ ಕೈಪಿಡಿ ಸರ್. ಇದ್ರೊಳಗ ಯಾವುದೂ ವೈಜ್ಞಾನಿಕವಾಗಿಲ್ಲ. 50 ಕಾಲಮಿನ ಅರ್ಜಿಗಳನ್ನು ತುಂಬಿಸ್ಕೊಂಡೇವೆ ಅಂತ ಹೇಳ್ತಾರ. ಎಷ್ಟು ಮನೆಗಳಿಗೆ ತಲುಪೇವಿ ಅನ್ನುವಂಥದ್ನೇನೋ ಅವ್ರ ಮೇಲ್ನೋಟಕ್ಕೆ ಹೇಳ್ತಾರ, ಆದ್ರ ಯಾವುದೂ ಸ್ಪಷ್ಟತೆ ಇಲ್ಲ. ಈ ಮತ್ತೆ ಒಂದು ಹಿಂದುಳಿದ ವರ್ಗಗಳ ಆಯೋಗ ಯಾವುದೇ ಸಮೀಕ್ಷೆಯನ್ನು ಮಾಡ್ಬೇಕಾದ್ರೆ ಆ ಉದ್ದೇಶವನ್ನ ಹೇಳ್ಬೇಕಾಗ್ತದೆ. ಹಂಗಾದ್ರೆ ಸರ್ಕಾರ ಮೊದಲು ಈ ಸಮೀಕ್ಷೆಯ ಉದ್ದೇಶವನ್ನ ಬಹಿರಂಗಪಡಿಸ್ಲಿ. ನಾನು ಬಹಳ ದೊಡ್ಡ ಆತಂಕ ಆಗಿದ್ದೇನಂದ್ರ, ಕಳೆದ 2 ದಿನದಿಂದ ಜಾತಿ ಗಣತಿ ಜಾತಿ ಗಣತಿ ಜಾತಿ ಗಣತಿ ಅಂತ ಹೇಳಿ ನೋಡ್ರಿ, ಹಿಂದುಳಿದ ವರ್ಗಗಳ ಮಧ್ಯದೊಳಗ ಒಂದು ಸಮೀಕ್ಷೆ ಮಾಡಿ ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಪರಿಸ್ಥಿತಿಯನ್ನ ಅಧ್ಯಯನ ಮಾಡೀನಿ ಅಂತ ಅವ್ರು ಹೇಳ್ತಿದ್ದಾರೆ. ನಾ ಸುಮ್ಮನೆ ಚೆಕ್ ಮಾಡೋದು ಏನದ ಇದು ಅಂತೇಳಿ ನಿಮ್ಗೂ ಎಲ್ರಿಗೂ ಗೊತ್ತಿರ್ಲಿ ಸರ್. ಇದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ 2015ರ ದತ್ತಾಂಶಗಳ ಅಧ್ಯಯನ ವರದಿ 2024. ಈ ಕ್ಯಾಬಿನೆಟ್ನೊಳಗೆ ಮಂಡನೆ ಮಾಡಿದಾರೆ ತಾನೆ ಸರ್. ಈ ಸರ್ಕಾರಕ್ಕೊಂದು ಮಾನ ಮರ್ಯಾದೆ ಇದೆಯಲ್ಲ, ನನಗೆ ಅರ್ಥ ಆಗ್ತಿಲ್ಲ. ಕ್ಯಾಬಿನೆಟ್ನೊಳಗೆ ನೀವು ಮಂಡನೆ ಮಾಡಿದರೆ ಯಾವ ವರದಿಯನ್ನ ಸರ್? ಇಲ್ಲಿವರೆಗೂ ಎಲ್ಲಾದ್ರೂ ಬಹಿರಂಗ ಕೊಟ್ಟಿದ್ದಾರೆ ಆ ವರದಿಯನ್ನ? ಈ ಕ್ಯಾಬಿನೆಟ್ನೊಳಗೆ ಮಂಡನೆ ಆಗಿರೋ ವರದಿ ಹೊರಗೆ ಹೆಂಗ್ ಬಂತು? ಈ ರೀತಿ ಜಾತಿಗಳ ಹೆಸರ ಮೇಲೆ ಹೆಂಗ್ ಚರ್ಚೆ ಆಗ್ಲಕತ್ತದ? ಇದ್ರ ಹಿಂದಿನ ದುರುದ್ದೇಶ ಬಹಳ ಸ್ಪಷ್ಟವಾಗಿ ಈ ಸರ್ಕಾರದ ದುರುದ್ದೇಶದ ಈ ವರದಿಯನ್ನ ಈ ರೀತಿ ಜಾತಿಗಳ ಹೆಸರಲ್ಲಿ ಚರ್ಚೆ ಮಾಡಿಸೋದ್ರಿಂದ ಹುನ್ನಾರದ ಸರ್. ಅವತ್ತೇ ಮಂಡನೆ ಮಾಡಿದ್ರಿ, ಚರ್ಚೆಗೆ ಇನ್ನೊಂದು ದಿನಾಂಕ ಯಾಕೆ ನಿಗದಿ ಮಾಡಿದ್ರಿ? ಅಂದ್ರೇನು, ನಿಮ್ ಕ್ಯಾಬಿನೆಟ್ ನೊಳಗಿರುವಂತ ನಿಮ್ ಮಂತ್ರಿಗಳೆಲ್ಲ ಆ ವರದಿಯ ಅಂಶಗಳನ್ನ ಲೀಕ್ ಮಾಡ್ಲಿ. ಈ ರೀತಿ ಲೀಕ್ ಮಾಡೋದ್ರ ಹಿಂದಿನ ರಾಜಕೀಯ ಹುನ್ನಾರ ಏನು ಅನ್ನೋದು ಮೊದಲು ಈ ಸರ್ಕಾರದವರು ಸ್ಪಷ್ಟಪಡಿಸ್ಲಿ ಸರ್. ಆ ವರದಿ ಬಗ್ಗೆ ನಾವು ಯಾವಾಗ ಆ ವರದಿ ಲಭ್ಯ ಆಗ್ತೋ ಅವಾಗ ರಿಯಾಕ್ಟ್ ಮಾಡ್ತೇವೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ನಮ್ಮೆಲ್ಲ ಹಿರಿಯರು ಹೇಳ್ಯಾರ. ವರದಿ ಯಾವಾಗ ಲಭ್ಯ ಆಗ್ತದ officially will react on it. ಆದ್ರ ಸಮೀಕ್ಷೆ ಆಗಿರೋದು ಯಾವಾಗ ಸರ್? 2014-15.
ಎಷ್ಟು ಖರ್ಚು ಮಾಡಿರಿ, ಎಷ್ಟು ಮನಿ ತಲುಪಿರಿ, ಏನ್ ರಿಯಾಕ್ಷನ್ ಬಂದದ? ನಾನು ನಿಮ್ಮೆಲ್ಲರ ಮುಖಾಂತರ ಆಗ್ರಹ ಮಾಡ್ತೀನಿ, ನಿಮಗೆ ಸದುದ್ದೇಶ ಇದ್ರ ಪಬ್ಲಿಕ್ ಡೊಮೇನಿಗೆ ಹಾಕಿ ಚರ್ಚೆಗೆ ಬಿಡ್ರಿ. ಅದಾದ ನಂತರ ಕ್ಯಾಬಿನೆಟ್ನವ್ರು ಕುಂದ್ರಿ, ಏನು ನಿರ್ಣಯ ಮಾಡಿಬಿಟ್ಟು ಜನರ ಮಧ್ಯೆ ತರ್ಬೇಕಂತೀರಿ. ಒಂದು ವರದಿ ಬಂದದ ಗೊತ್ತದ ಇಲ್ಲ ನಿಮಗೆ? ನಾನು ನಿಮ್ಮೆಲ್ಲರ ಮುಖಾಂತರ ಸರ್ಕಾರ ಪ್ರಶ್ನೆ ಮಾಡ್ತೀನಿ, ಹೌದು, ಯಾವ ವರದಿ ಇಟ್ಕೊಂಡು ಚರ್ಚೆ ಮಾಡ್ರಿ ಮೊನ್ನೆ ಕ್ಯಾಬಿನೆಟ್ನಾಗ? ಸರ್, ನಿಮ್ಮ ಮೂಲಕ ಸವಾಲ್ ಹಾಕ್ತೇನೆ ಈ ಸರ್ಕಾರಕ್ಕೆ. ಮೊನ್ನೆ ಕ್ಯಾಬಿನೆಟ್ನೊಳಗ ಚರ್ಚೆ ಆಗಿರೋ ವರದಿ ಯಾವುದು ಅಂತ ಮೊದಲು ಬಹಿರಂಗ ಪಡಿಸ್ಲಿ. ನೀವು ಅದ್ರ ಮೇಲೆ ನಿರ್ಣಯ ಕೈಗೊಳ್ಳೋ ಮೊದಲು ಸಾರ್ವಜನಿಕರ ಮಧ್ಯದಲ್ಲಿ ನೋಡ್ರಿ, ಇದು ಸಣ್ಣ ಸಂಗತಿ ಅಲ್ಲ, ನೀವು ಜಾತಿ ಹೆಸರ ಮೇಲೆ ಚರ್ಚೆ ಮಾಡತ್ತೀರಿ. ಇಡೀ ಸಮಾಜಗಳ ಹಣೆ ಬರ ಬದಲಾಯಿಸುವಂತ ಶಕ್ತಿ ಇರ್ತದೆ ಈ ರೀತಿಯ ಒಂದೊಂದು ಕ್ರಮಗಳಿಗೆ. ಎಷ್ಟಾಗ್ಯಾವ ಸರ್ ಕರ್ನಾಟಕ ರಾಜ್ಯದೊಳಗ? ನಿಮ್ಗೆ ಯಾವತ್ತಿನಿಂದ ಶುರು ಆಗಿದೆ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ಕತೆ ಹೇಳ? ಹಾವನೂರು ವರದಿ 1972-75, ವೆಂಕಟಸ್ವಾಮಿ ಆಯೋಗ 1983 to 86, ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ ಆಯೋಗ 1982-1990. ಸರ್ ನೆಕ್ಸ್ಟ್ ನ್ಯಾಯಮೂರ್ತಿ ಕುದರ್ ನಾರಾಯಣ್ ರೈ ಆಯೋಗ 94 to 95. ಮಂಡಲ ವರದಿ ಆಧಾರಿತವಾಗಿ ಏನ್ ಬಹಳ ದೊಡ್ಡ ಚರ್ಚೆ ಇಡೀ ದೇಶದಲ್ಲಿ ಆರಂಭ ಆಯ್ತು. ಆ ಸಂದರ್ಭದಲ್ಲಿ ಈ ನ್ಯಾಯಮೂರ್ತಿ ಕುದರ್ ನಾರಾಯಣ್ ರೈ ಅವರ ಆಯೋಗ ಆಗಿರೋದು. ಪ್ರೊಫೆಸರ್ ರವಿವರ್ಮ ಕುಮಾರ್ ಆಯೋಗ 97 to 2000, Muniraju ಆಯೋಗ 2001 ರಿಂದ 2003, ಸಿದ್ಧಗಂಗಯ್ಯ ಆಯೋಗ 2003ರಿಂದ 2006, ಡಾಕ್ಟರ್ CS Dwarakanath ಆಯೋಗ 2007ರಿಂದ 2010, ಎನ್ ಶಂಕರಪ್ಪ ಆಯೋಗ 11ರಿಂದ 13. ಅದಾದ ನಂತರ ಈ ಜಾತಿ ಗಣತಿ ಅಂತೇನು ಇವ್ರು ಹೇಳಕತ್ತಾರ ಇವತ್ತು, ಈ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಇದನ್ನು ಮಾಡಿರೋದು ಶ್ರೀ ಎಚ್ ಕಾಂತರಾಜು ಆಯೋಗ 2014ರಿಂದ 17ರವರೆಗೆ ಇದ್ದಾಗ ನಡೆದಿರುವಂತ ಸಮೀಕ್ಷೆ ಸರ್. ಇಲ್ಲಿವರೆಗೂ ಸರ್ಕಾರ ಅಧಿಕಾರದಾಗ ಯಾರಿದ್ರು ಸರ್ 2014ರಿಂದ 17ರವರೆಗೂ? ಈಗಿನ ಮುಖ್ಯಮಂತ್ರಿಗಳೇ ಆಗಿನ ಮುಖ್ಯಮಂತ್ರಿ, ಸಾಮಾಜಿಕ ಬಹಳ ದೊಡ್ಡ ನಾನು ನಾಯಕ ಅಂತ ಅನ್ಕೊಳ್ಳೋರು ಇವರು. ದೇವರಾಜ ಅರಸು ಅವರನ್ನ ಮೀರಿಸ್ತೀನಿ ಅಂತೇಳಿ ಇವ್ರ ಅಧಿಕಾರಕ್ಕೆ ಬಂದಂತವ್ರು. ಇವರೇ ಇದ್ದು 10 ವರ್ಷಗಳ ಕಾಲ ಈ ಸರ್ಕಾರ ಏನ್ ಕಾಯ್ತಿತ್ತು ಹೇಳಬೇಕಲ್ಲ, ಉತ್ತರ ಕೊಡಬೇಕು. ಸಾರ್ವಜನಿಕವಾಗಿ ನೀವು ಉತ್ತರ ಹೇಳ್ರಿ. ಎರಡನೇ ಸಂಗತಿ ಕೇಳ್ತೀನಿ, ಈ ಆಯೋಗದ ವರದಿಯನ್ನು ಇಟ್ಕೊಂಡು ನೀವು ಇವತ್ತು ಕ್ಯಾಬಿನೆಟ್ನೊಳಗೆ ಚರ್ಚೆ ಮಾಡಿರು, ಕಾಂತರಾಜು ಆಯೋಗದ ಒಂದು ಇಟ್ಕೊಂಡು ಚರ್ಚೆ ಮಾಡಿದ್ರು ಅಥವಾ ಜಯಪ್ರಕಾಶ್ ಹೆಗಡೆ ಅವರ ವರದಿಯನ್ನು ಇಟ್ಕೊಂಡು ಚರ್ಚೆ ಮಾಡಿದ್ರು ಅನ್ನೋದು ಮೊದಲು ಬಹಿರಂಗವಾಗಿ ಖುಲಾಸೆಗೊಳಿಸ್ರಿ. ಇದೇನೋ ನಿಮ್ ಮನಿ ಅಫೇರ್ ಅಲ್ಲಿದು, ಇಡೀ ರಾಜ್ಯದ ಸರ್, ಇಡೀ ರಾಜ್ಯದ, let me complete sir, ಇಡೀ ರಾಜ್ಯದ ಎಲ್ಲ ಸಮುದಾಯಗಳ
ವರದಿ ಮಂಡನೆ ಆಗಿದೆ, ಚರ್ಚೆ ಆಗಿಲ್ಲ ಇನ್ನು.
ಸರ್ ನಾ ಏನ್ ಹೇಳಕತ್ತೀನಿ, ಹೊರಗಡೆ ಬಂದಿರೋದಕ್ಕ ಯಾರು ಸರ್ ಈ ರೀತಿ ಮಂಡನೆ ಕ್ಯಾಬಿನೆಟ್ನೊಳಗೆ ಮಂಡನೆ ಆದ ವರದಿ ಬಹಿರಂಗವಾಗಿ ಚರ್ಚೆ ಆಗಿದ್ರು ನೈತಿಕ ಜವಾಬ್ದಾರಿ ಯಾರು ತೆಗೆದುಕೊಳ್ತೀರಿ
ಬಹಿರಂಗವಾಗಿ ಏನ್ ಚರ್ಚೆ ಕೊಟ್ಟಿಲ್ಲ ಸರ್ ಅವ್ರು ಇನ್ನು.
ಸರ್? ಇಡೀ ಸಮಾಜ
ಅವರು ಅವರವರ ಸಚಿವ ಸಂಪುಟದ ಸದಸ್ಯರು ಪ್ರತಿಗಳನ್ನ ಕೊಟ್ಟು ಅಧ್ಯಯನ ಮಾಡಿ ಆ ನಂತರ ಚರ್ಚೆ ಮಾಡೋಣ ಅಂತ ಹೇಳಿದ್ರು
ಹಾ, ಓಕೆ.
ಮತ್ತೆ ಈಗೆಲ್ಲ ಅವ್ರ ಕೈಗೆ ಸಿಕ್ಕದಲ್ಲಪ್ಪ, ಯಾರು ಕೊಟ್ರಂತ ಅವ್ರಿಗೆ?
ನೀವು ಒಂದ್ ಪ್ರಶ್ನೆ ಈಗ ನೀವು ಹಾಕಿದ್ ನಾ ನಂಬಿನ್ರಿ ಸರ್.
ಸರ್.
ನೀವೇನ್ ಇವತ್ತು ಪ್ರಿಂಟ್ ಮಾಡ್ರಿ ಅದನ್ನ ನಂಬಿನಿ.
ನಂಬಿದೆ.
ಹೆಂಗಿದು ಇಷ್ಟು ಹೊರಗಡೆ ಓಡಾಡ್ಲಕತ್ತದ? ಇದು ಸತ್ಯನೋ ಸುಳ್ಳು?
ಹೊರಗಡೆ ಓಡಾಡಿರೋದಲ್ಲ ಸರ್, ಈಗ ಅವರು ಸಚಿವರು ಅವರ ಒಂದು ಅಧ್ಯಯನಕ್ಕೆ ಒಂದು ಪ್ರತಿ ನಕಲು ಪ್ರತಿ ಕೊಟ್ಟಿದ್ದಾರೆ ಅವರು.
ಆ ಫೈನ್,
ಅದ್ರ ಮ್ಯಾಗೆ ಚರ್ಚೆ ಆ ನಂತರ ಮಾಡೋದು ಅಂತ.
ಸರಿ.
ಮತ್ತೆ ಈಗ
ಆ ವಿಷಯ ನಾನು ಕ್ಯಾಬಿನೆಟ್ನೊಳ ಮಂಡನೆಯಾದ ಪ್ರತಿ ಬಹಿರಂಗವಾಗಿ ಇಷ್ಟೆಲ್ಲಾ ಕಡೆ ಓಡಾಡಕತ್ತದ, ಎಲ್ರಿಗೂ ಗೊತ್ತದ, ಬಹಿರಂಗ ರಹಸ್ಯ ಇದು.
ಬಹಿರಂಗ ಇಲ್ಲ ಸರ್, ಕ್ಯಾಬಿನೆಟ್ ಸದಸ್ಯರಿಗೆ ಕೊಟ್ಟಿರೋದು ಬಹಿರಂಗ ಇಲ್ಲ ಅದು.
ಈಗ ನಿಮ್ ಪತ್ರಿಕೆ ಒಳಗೆ ಇವತ್ತು ಪ್ರಿಂಟ್ ಮಾಡ್ರಲ್ರಿ
ಸರ್,
ಎಲ್ಲಿಂದ ಬಂದದ್ದು ಹೆಂಗ ಅದು ಹೇಳ್
ಸರ್,
ಅದು ಹೊರಗಡೆ ಹರಿದಾಡುತ್ತಿರುವ ಅಂತ ಅಷ್ಟೇ ಬರ್ದಿರ್ತಾರ, ಅವ್ರು ಕೊಟ್ಟಿರೋದಂತ ಬರ್ದಿದ್ದಲ್ಲ ಅದು.
ಹಂಗಾದ್ರೆ ನೀವು ಒಪ್ಕೊಳ್ತೀರಿ. ಹಂಗಿತ್ತಂದ್ರೆ ನನ್ನೇನ್ ಸಮಸ್ಯೆ ಇಲ್ಲ.
ಅಲ್ಲ, ಬರ್ದಿರೋದು ಹಂಗೆ, ಬರ್ದಿರೋದು ಹಂಗೆ ಬರ್ದಿರ್ತದ.
ಇಡೀ ಕರ್ನಾಟಕದ ಮಾಧ್ಯಮ ಅದು ಅಧಿಕೃತ ಅಲ್ಲ, ಸುಮ್ ಬರ್ದೇವೆ ಅಂತ ನೀವು ಹೇಳೋದಾದ್ರೆ ನನ್ ಸ್ವಾಗತ
ಅಲ್ಲಲ್ಲ, ಬರ್ದಿರೋದು ಹಂಗೆ ಬರ್ದಿರ್ತದ ಅದು. ಈ ತರ ಹರಿದಾಡುತ್ತಿದೆ, ಆ ಪದಬಳಕೆನೂ ಇರ್ತದ ನೋಡ್ರಿ, ಹರಿದಾಡುತ್ತಿದೆ, ಇದು ಸರ್ಕಾರ ಕೊಟ್ಟಿದೆ ಅಂತ ಬರ್ದಿರ್ತದ.
ಅಲ್ರಿ. ನಾನ್ ಸರ ಒಂದು ಹಂಗಾದ್ರೆ ನಿಮ್ ಮುಖಾಂತರ ನಾ ಆಗ್ರಹ ಮಾಡ್ತೀನಿ, ತನಿಖೆ ಮಾಡ್ರಿ. ಕ್ಯಾಬಿನೆಟ್ ನೊಳಗೆ ಮಂಡನೆ ಆದ ವರದಿ ಈ ರೀತಿ ಹೆಂಗ್ ಹೊರಗಡೆ ಹೋಯ್ತು
ಅಲ್ಲಲ್ಲ, ಹಂಗ ಹೊರಗೆ ಹೋಗ್ಯದಂತಲ್ಲ ಸರ್, ಈ ತರ ಹರಿದಾಡುತ್ತಿದೆ.
ಸರ್? ಸರ್ ಅದ್ರ ತನಿಖೆ ಮಾಡ್ರಲ್ಲ, ಈಗ ಹೋಗಿಲ್ಲ ಅಂತ ಬರ್ಲಿ, let come.
ನಾವು ಅದನ್ನ ಪ್ರಶ್ನೆ ಮಾಡ್ತೇವಿ, ವಿರೋಧ ಪಕ್ಷದವರಾಗಿ ನೀವು ದೊಡ್ಡ ದನಿ ಎತ್ರಿ.
ನಾವು ಅದಕ್ಕೆ ಇಷ್ಟು ದೊಡ್ಡ ದನಿಯಲ್ಲೇ ಹೇಳಕತ್ತೀನ್ರಿ ಸರ್.
ಮತ್ತೆ ಅದನ್ನೇ ಎತ್ತಲಕ್ ಮಾಡ್ಲಾಕತ್ತಿ ಹೊರ.
ಈಗ ಅರುಣ್ ಶಹಾಪುರ್ ಸರ್, ಈಗ ವೈಜ್ಞಾನಿಕ ವರದಿ ಇದ್ರೆ ಒಪ್ತೀನಿ ಅಂತ ಸಂಸದರು ಹೇಳ್ಯಾರ. ವೈಜ್ಞಾನಿಕವಾಗಿದ್ರೆ ನೀವು ಒಪ್ತೀರೋ ಒಪ್ಪಲ್ಲ ಅದನ್ನ ಹೇಳ್ರಿ.
ಸರ್ ಒಂದು ಬಹಳ ಸ್ಪಷ್ಟ ನಮ್ಮ ನಾ ಹೇಳ್ತೀನಿ ಸರ, ಸರ
ಇಲ್ಲ ಇಲ್ಲ, ಅದನ್ನ ಹೇಳ್ರಿ. ಈಗ ವೈಜ್ಞಾನಿಕವಾಗಿದ್ರೆ ಒಪ್ತೀನಿ ಅಂದಾರ ಅವರು. ವೈಜ್ಞಾನಿಕವಾಗಿದ್ರೆ ನೀವು ಒಪ್ತೀರೋ ಇಲ್ಲೋ
ಹೇಳಕತ್ತೀನಿ ಅದನ್ನೇ ನೋಡ್ರಿ.
ಜರ ಸಮಾಧಾನ
ನಮ್ಮ ಮಾಜಿ ಕೇಂದ್ರ ಸಚಿವರಾಗಿ ರಾಜ್ಯದ ಅತಿ ಅನುಭವಿ ಸಚಿವರುಗಳ ಕೆಲಸ ಮಾಡಿರುವಂತ ಜಿಗಿ, ಒಂದ್ ನಿಮಿಷ ಪೂರ್ತಿ ಕೇಳಿಸ್ಕೊರಿ, ಪೂರ್ತಿ ಕೇಳಿಸ್ಕೊರಿ.
ಸರ್? ಅದು ಇರೋ ಬ್ಯಾಕ್ ನೀವು ಒಪ್ತೀರೋ ಇಲ್ಲ ಹೇಳಿ.
ಹಿಂಗ್ಯಾಕ್ ಮಾಡ್ತೀರಿ? ವ್ಯವಧಾನ ಇರ್ಲಿ, ಸಮಾಧಾನ ಇರ್ಲಿ. ಜಿಗಜಿಣಗಿ ಸಾಹೇಬ್ರು ಹೇಳಿದ್ ಬಹಳ ಸತ್ಯದ. ಅದು ವೈಜ್ಞಾನಿಕವಾಗಿ ಇದ್ರು ಅಂತ ಅವ್ರ ಮನಸ್ಸಿನಾಗ ಸಂಶಯ ಮೂಡ್ಯದಂದ್ರ ಇನ್ನು ಸಾಮಾನ್ಯ ಮನುಷ್ಯರ ಮನಸ್ಸಿನಾಗ ಏನದ ಹೇಳ್ರಿ? ನೀವು ಅದಿದ್ರು ಒಪ್ಕೋತೀರಿ ಅಂದ್ರೆ ನೀವ್ಯಾಕೆ ಕನ್ಕ್ಲೂಡ್ ಮಾಡಕತ್ತೀರಿ? ವೈಜ್ಞಾನಿಕವಾಗಿ ಇದ್ದಾರೆ ಅಂತ ಜಿಗಜಿಣಗಿ ಅವ್ರ ಬಾಯಿಲಿ ಬಂದದ ಅಂದ್ರ ಅರ್ಥ ಗರ್ಭಿತದ.
ಅವೈಜ್ಞಾನಿಕ ಅದ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಾವು ಇದ್ರೆ ಅಂತ ಹೇಳಿದೇವ್ ಸರ.
ರಿಪೋರ್ಟೇ ಹೊರಗೆ ಬಂದಿಲ್ಲ, ಅವೈಜ್ಞಾನಿಕ ಅಂತ ಹೇಳಕ್ ನಿಮ್ಗೆ ಏನಾಗತ್ತ?
ಅದನ್ನೇ ಹೇಳಿದ್ದು ಸರ.
ಇದು
ನಮ್ಮ ಕೈಯೊಳಗ ನೀವು ಸಮೀಕ್ಷೆ ಮಾಡಿದ್ರ ನಿಮ್ಮ ಕೈಪಿಡಿನೇ ಅದ, ಇದು ವೈಜ್ಞಾನಿಕ. ವೈಜ್ಞಾನಿಕ ಇಲ್ಲ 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 ಸರ್, ಅವ್ರು ಹೇಳಿದ್ ವೈಜ್ಞಾನಿಕವಾಗಿದ್ರ ಒಪ್ಪಿಕೊಳ್ಳುತ್ತೇವೆ ಅಂತ ಹೇಳಾರ.
ಏನು ಅದು ವೈಜ್ಞಾನಿಕ ಇಲ್ಲ ಅನ್ನೋದು ನಿಮ್ಗೆ ಹೆಂಗ್ ಹೇಳ್ತೀನಿ?
ಅದು ಹೊರ ಬರ್ಲಿ ಅವಾಗ ಹೇಳ್ತೇವೆ ಅಂದಂಗ ಅದು
ಅದಕ್ಕೆ ಅದ್ರ ಬದಲು ನೀವು ವೈಜ್ಞಾನಿಕ ಯಾಕೆ ಹೇಳ್ತೀರಿ?
ಸರ್. ಅದು ಹೊರಗ್ ಬರ್ಲಿ ಅವಾಗ ಚರ್ಚೆ ಮಾಡ ಅಂತ ಹೇಳ್ಯಾರ ಸರ್.
ಅದು ಕಾಯ್ಬೇಕಲ್ಲ ನೀವು ಹಂಗಂದ್ರೆ.
ಅದಕ್ಕ ಹೇಳ್ಯಾರ ವೈಜ್ಞಾನಿಕವಾಗಿದ್ರ ಒಪ್ಕೊಳ್ಳೋಣ, ಅದ ಪ್ರಶ್ನೆ ಇಲ್ಲ ಸರ.
ನೀವು ಕೇಳಿದ್ರಿ ಅಂತ ನಾ ಹೇಳಿದೆ ಅಷ್ಟೇ. ಇಲ್ಲ, ನಾ ಯಾಕೆ ಹೇಳಕ್
ನಿನ್ನೆ ವಿಧಾನಸೌಧದ ಮೂರನೇ ಮಾಡಿ ಒಳಗ ಮಾಧ್ಯಮದ ಮಿತ್ರರಡಿಗೆ ಈ ಕೈಪಿಡಿ ಏನ್ ಮಾಡ್ಯಾರಲ್ರಿ, ಸಮೀಕ್ಷೆ ಕೈಗೊಂಡರುವಂತ ಕೈಪಿಡಿ, ಇದ್ರೊಳಗೆ ಸಾಕಷ್ಟು ಲೋಪದೋಷಗಳು, ನ್ಯೂನತೆಗಳು.
ಅವ್ರ
ಒಂದೆರಡು ಓದ್ ಹೇಳಿ ಅನ್ಬೇಕಾರ, ಓದ್ ಹೇಳಿ ಇದ್ರೊಳಗೆ ವಿವಾದಾತ್ಮಕ ಅಂಶಗಳು. ಮಾತೃಭಾಷೆ ಅನ್ನೋದು ಸರ್ ಸುಪ್ರೀಂ ಕೋರ್ಟ್
ಅಲ್ಲ, ಅದು ಕೆಲವು ದೋಷ ಇದೆ ಅಂತಾನೆ ಜಯಪ್ರಕಾಶ್ ಹೆಗಡೆ ನಿಮ್ಮ ಸರ್ಕಾರ ನೇಮಕ ಮಾಡಿದ ಅಧ್ಯಕ್ಷರೇ ಅವರಿಗೇನೆ ಆ ಜವಾಬ್ದಾರಿ ಕೊಟ್ರು, ಅದನ್ನ ಸರಿಪಡಿಸಿ ಅಂತ ಹೇಳಿ. ಈಗ ಅವ್ರು ಸರಿಪಡಿಸಿ ಕೊಟ್ಟಿರೋದು ಸಚಿವ ಸಂಪುಟದಲ್ಲಿ ಮಂಡನೆ ಆಗಿದೆ.
ಜಯಪ್ರಕಾಶ್ ಹೆಗಡೆಯವರ ಈ ಏನು ಹೇಳಿದ್ರಲ್ಲ ಸರ್, ಜಯಪ್ರಕಾಶ್ ಹೆಗಡೆ ಅವರು ಅಕಸ್ಮಾತ್ ನೀವು ಒಂದು ಒಪ್ಕೊಳ್ಳಕ್ ರೆಡಿ ಇದೀರ ಹಂಗಾದ್ರ, ಕಾಂತರಾಜು ಆಯೋಗ ಸರಿ ಇಲ್ಲ ಅಂತೇಳಿ ಜಯಪ್ರಕಾಶ್ ಹೆಗಡೆ ಅವರಿಗೆ ನಾವು ನೇಮಕ ಮಾಡಿದೀವಿ ಅನ್ನೋಂಥದ್ದು ಮೊದಲು ಬಹಿರಂಗ ಪಡಿಸ್ಬಿಡ್ರಿ.
ಆ ತರ ಆಕ್ಷೇಪ ಬಂದಿದ್ದಕ್ಕೋಸ್ಕರ ಅದು ಇದು ಮಾಡ್ತಾ ಸ್ಟಡಿ ಮಾಡ್ತಾ.
ಇಲ್ಲ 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 ಸರ್, ನೋಡ್ರಿ, ದತ್ತಾಂಶಗಳ ಬಗ್ಗೆ ಡೌಟ್ ಇದ್ದಾಗ ಜಯಪ್ರಕಾಶ್ ಹೆಗಡೆ ಕಮಿಟಿ ಏನದಂದ್ರಿ, ಈಗ ನಿನ್ನೆ ಕ್ಯಾಬಿನೆಟ್ ಮಂಡನೆ ಆದ ಅಜೆಂಡಾ ಏನಿತ್ತಂದ್ರ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2015ರ ದತ್ತಾಂಶಗಳ ಅಧ್ಯಯನ ವರದಿ. ಫೈನಲಿ ಕಾಂತರಾಜು ಆಯೋಗದ್ದೇ ಡೇಟಾ ಸರ್ ಅದೆಲ್ಲ. ಅದ್ರ ಬಗ್ಗೆ ಜಯಪ್ರಕಾಶ್ ಹೆಗಡೆ ಅವರದ್ದು ಅದೇನ್ ಹೇಳ್ತಾರ ಒಗ್ಗರಣೆ ಹಾಕಿರೋದು. ಮೂಲ ಇದು ಯಾವುದು? ಕಾಂತರಾಜು ಆಯೋಗ. ಡೌಟ್ ಯಾರ ಬಗ್ಗೆ ಅದ? ಕಾಂತರಾಜು ಆಯೋಗದ ಈ ಒಟ್ಟು 10 ವರ್ಷದ ನಂತರ ಆಗಿರೋದ್ರಿಂದ ಡೌಟ್ ಬಂದದ ಸರ್.
ಅಲ್ಲ, ಓಕೆ ಓಕೆ. ಈಗ ಬಿಜೆಪಿ ಇಷ್ಟು ಆತಂಕ ಪಡಕ್ ಕಾರಣ ಏನು ಅಂದ್ರೆ, ಏನು ತನ್ನ ಮತ ಬ್ಯಾಂಕಿಗೆ ಅಥವಾ ತನ್ನ ಏನು ಮೇಲ್ಜಾತಿ ವರ್ಗಗಳಿಗೆ ಇದರಿಂದ ತೊಂದರೆ ಇದೆ ಅನ್ನೋ ಒಂದು ದೊಡ್ಡ ಅನುಮಾನ ಕಾಡ್ತಾ ಇದೆ ಅಂತ.
ಏನೂ ಆತಂಕ ಪಟ್ಟಿಲ್ಲ ನಾವು, ನೋ ಪ್ರಾಬ್ಲಮ್ ಸರ್. ಯಾವ ಉದ್ದೇಶದೊಂದಿಗೆ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ನಡೆಸಿದೆಯೋ ಆ ಉದ್ದೇಶದ ಈಡೇರಿಕೆ ಆಗಬೇಕು. ಆ ವರ್ಗಗಳಿಗೆ ಈ ಸಮೀಕ್ಷೆ ಆಧಾರದಲ್ಲಿ ಸಾಕಷ್ಟು ಅನುಕೂಲ ಆಗಬೇಕು. ನೀವು ನೋಡ್ರಿ, ಸಮೀಕ್ಷೆ ವರದಿ ಬಂದು ಕ್ಯಾಬಿನೆಟ್ನ ಮಂಡನೆ ಆದ ಮರುದಿನ ಯಾವ ಎಷ್ಟು ಜಾತಿ ಯಾವತ್ತು ಚರ್ಚೆ ಆಗ್ಲಕತ್ತದೋ, ಯಾರು ಎಷ್ಟು ಹಿಂದುಳಿದಾರ, ಯಾರು ಎಷ್ಟು ನೌಕರಿ ಕಮ್ಮಿ ತೊಗೊಂಡಾರ, ಯಾರು ಹೆಂಗ್ ಜೀವನ ನಡ್ಸಾತಾರ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದ್ದಿ ರಾಜ್ಯದೊಳಗ ಸರ್. ಇದ್ರ ಬಗ್ಗೆನೇ ಸಮಸ್ಯೆ ಇರೋದು. ನೀವು ಹೋಗ್ತಿರೋ ಡೈರೆಕ್ಷನ್ ಈ ಸಮುದಾಯಗಳಿಗೆ ಒಳ್ಳೆ ಮಾಡುವಂತ ಡೈರೆಕ್ಷನ್ ಒಳಗೆ ಹೋಗ್ತೀರಿ ಅಂತ ಕಾಣಿಸ್ತಾ ಇಲ್ಲ ಇವತ್ತು ನೀವು ಹೋಗ್ತಿರೋ ಡೈರೆಕ್ಷನ್ ಸರ್. ಇವತ್ತು ಬೆಳಿಗ್ಗೆ ನಾ ರಾಯರೆಡ್ಡಿ ಬರ್ಬೇಕಾದ್ರೆ ರಾಯರೆಡ್ಡಿ ಅವ್ರದ್ದೊಂದು ಇಂಟರ್ವ್ಯೂ ನೋಡ್ಕೊಂಡ್ ಬಂದೆ. ಈ ಜಾತಿ ಸಮೀಕ್ಷೆ ಬಗ್ಗೆ. ಜಾತಿ ಸಮೀಕ್ಷೆ ಅಂತ ಬಳಸ್ತಾರ ಅವ್ರೆಲ್ಲೂ, ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಹಿಂದುಳಿದ ವರ್ಗಗಳದ್ದು ಅಂತ ಹೇಳಕ್ಕೆ ತಯಾರಿಲ್ಲ. ಇದು ಆತಂಕದ ಸಂಗತಿ. ನೀವು ಮನಸ್ಸು ತುಂಬಾ ಜಾತಿ ಇಟ್ಕೊಂಡು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಮಾಡಿ ಹಿಂದುಳಿದವ್ರಿಗೆ ಉದ್ಧಾರ ಮಾಡ್ತೀನಿ ಅಂತ ಹೇಳಿದ್ರೆ ಯಾರು ನಂಬ್ತಾರೆ ಹೇಳ್ರಿ ಸರ್? ಪ್ರಾಬ್ಲಮ್ ಅದ. ನಿಮಗೂ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀವಿ, ದಯವಿಟ್ಟು ಇದು ಜಾತಿ ಸಮೀಕ್ಷೆ ಅಲ್ಲ, ಆರ್ಥಿಕ ಸಾಮಾಜಿಕ ಸಮೀಕ್ಷೆ. ಅಲ್ಲಿ ಯಾರ್ಯಾರು ಎಲ್ಲಿ ಹಿಂದುಳಿದಾರ. ಮತ್ತೆ ಇನ್ನೊಂದು ಸರ್, ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಈ ಗಣತಿ ಮಾಡುವಂತ, ಜಾತಿ ಗಣತಿ ಮಾಡುವಂತ ಅಥವಾ ಜನಗಣತಿ ಮಾಡುವಂತ ಅಧಿಕಾರ ಯಾರಿಗದ? ಕೇಂದ್ರ ಸರ್ಕಾರಕ್ಕೆ ಮಾತ್ರದ. Registrar general of India
but ಕೇಂದ್ರ ಸರ್ಕಾರ ಜನಗಣತಿನೇ ಮಾಡ್ತಾ ಇಲ್ಲ.
sir, ಅವ್ರು ಅವಾಗೆ ಆ ಕೊಟೇಶನ್ ಅವಾಗೆ ಚೇಂಜ್ ಮಾಡ್ಯಾರ ಸರ್, ನೀವು ಹೇಳ್ದಂಗೆ.
26ಕ್ಕೆ ಮಾಡ್ತೇವ ಅಂತ ಅನೌನ್ಸ್ ಆಗಿ ಎಲ್ಲ ರೆಡಿ ಆಗ್ಬಿಟ್ಟದ.
ಹೇಳ್ತಾನೆ ಇದ್ದಾರೆ, ಇನ್ನೂ ಜನಗಣತಿ.
Arun Shahapur
ಅದ್ರೊಳಗೆ ಎಲ್ಲದಕ್ಕೆ ಸರ್, ಅದ್ರೊಳಗೆ ಎಲ್ಲದಕ್ಕೂ ಉತ್ತರ ದೊರೆಯಲಿದೆ. ನೈಜ ಹಿಂದುಳಿಯಕ್ಕೆ ಅಲ್ಲಿ ಕಾಣಿಸ್ತದ.
ಅದು ಸರ್, ನೀವು ಹೇಳ್ದಂಗ ಅವಾಗೆ ಚೇಂಜ್ ಆಗ್ಯದ್ರಿ. ಅದು ಗಣತಿ ತೆಗದಾರ ಅವ್ರು, ಆ ಪದನೇ ತೆಗದಾರ ಅವ್ರು.
ಯಾರು ಆದ್ರೆ ನೀವ್ ಯಾಕೋ ತೆಗಿಯಲ್ರಾಗಿರಿ, ಇದೇ ನನಗೆ ಆತಂಕ ಆಗ್ಯದ
ಅದು ಹಿಂಗೆ ನಮ್ಮ ಬಾಯಿ ನಿಮ್ಮ ಬಾಯಿ
ಆಕ್ಚುಲಿ ನಿಮ್ ಪ್ರಕಾರ
ಅಲ್ರಿ ಬಾಸ್ಗಿದಾರ.
ಪದನೇ ತೆಗದಾರ.
ಅಲ್ಲ, ನಾವ್ ಯಾಕೆ 6 ಲಕ್ಷ ನಿಮ್ ನಾಯಕರನ್ನ ಈಗ ಜಾತಿ ಗಣತಿ ಐತೆ, ಮೊದ್ಲಕ್ಕೆ ಅವ್ರಿಗೆ ಹೇಳ್ರಿ ಅನ್ಬೇಡ ಅಂತ ಹೇಳ್ರಿ.
ಇಲ್ಲ, ನಿಮ್ ಟ್ರ್ಯಾಪ್ ಇದಾನ ಹೊಸರು, ನೀವ್ ಹೇಳಿದ್ದನ್ನ ಮಾತಾಡ್ತೇವೆ ಸರ.
ನಮ್ದು ಯಾಕೆ ನಾಯಕರ ಅಂದ್ಮೇಲೆ ನಾವು ಕಾಪಿ ಮಾಡ
ಸರ, ಸಮಾಜ ಯಾರನ್ನ ಹೋತದಂದ್ರ ನೀವು ಪತ್ರಿಕೆಯವರು, ಮಾಧ್ಯಮದವ್ರು ಏನ್ ಬಿಂಬಿಸ್ತೀರಿ ನಿಮ್ಮನ್ನೇ ಫಾಲೋ the leader ಅಲ್ಲ, ಫಾಲೋ the media.
ನಾಯಕರಿಗೆ ಹೇಳ್ಬಿಡ್ರಿ ಮೊದ್ಲಕ್ಕೆ ಮಾತಾ.
ಇದು ಆಯ್ತು, ಇದಕ್ಕೊಂದು ಪ್ರೆಸ್ ಮೀಟ್ ಬೇರೆ ಕರೀತಾರೆ ನೋಡ್ರಿ.
ಸರ್ ಇದೊಂದು ಸರ್, ಇದ್ರ ಜೊತೆಗೆ ನಮ್ಮ ಸಂಸದರು ಹೇಳ್ಯಾರ ಸರ್, ಜನಾಕ್ರೋಶ ಯಾತ್ರೆ.
ಇಷ್ಟೇ ಮಾತಾಡೋದು ಈಗ.
ಸರ್, ಜನಾಕ್ರೋಶ ಯಾತ್ರೆ 5 ಅಂಶಗಳನ್ನು ಹೇಳ್ಯಾರ ಸರ್. ಒಂದು ಬೆಲೆ ಏರಿಕೆ, ಎರಡನೇದು SC ST ಜನಾಂಗದ ಹಣದ ದುರ್ಬಳಕೆ, ಮೂರನೇದು ಮತ ಬ್ಯಾಂಕ್ ರಾಜಕಾರಣಕ್ಕಾಗಿ ಮೀಸಲಾತಿಯನ್ನ ಕಾಂಟ್ರಾಕ್ಟ್ ಅಲ್ಲಿ 4% ಕೊಡ್ತೇವೆ ಅನ್ನುವಂತ ಒಂದು ತುಷ್ಟೀಕರಣದ ರಾಜಕಾರಣ. ಈ ರೀತಿ ಹಲವಾರು ವಿಷಯಗಳಿಟ್ಕೊಂಡು ಜನಾಕ್ರೋಶ ಯಾತ್ರೆ ಮೈಸೂರಿನಿಂದ ಆರಂಭ ಆಯ್ತು, ನಮ್ಮ ರಾಜ್ಯದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ವಿಜೇಂದ್ರ ಅವ್ರ ನೇತೃತ್ವದಾಗ. ಸರ್, ಹೆಂಗ್ ದಿನಗಳು ಯಾತ್ರೆ ಮುಂದಕ್ಕೆ ಮುಂದಕ್ಕೆ ಹೋಗ್ಲಾಗ್ತದಲ್ಲ ಸರ್, 100% ನಿಜವಾದಂತ ಜನರ ಆಕ್ರೋಶದ ಯಾತ್ರೆ ಆಗಿದೆ. ಜನಕ್ಕ ಇವತ್ತು ಎಷ್ಟಂದ್ರ ನಮ್ಮ ಅಧ್ಯಕ್ಷರು ಬಹಳ ಚೆನ್ನಾಗಿ ಹೇಳಿದ್ರು, ಕಾಂಗ್ರೆಸ್ MLAಗಳೇ ಸರ್, ನಾವ್ MLA ಆಗಿವಿ, ಮುಂದಿನ ಸಲ ಇಲೆಕ್ಷನ್ ನಿಂದ್ರೂನ ಬ್ಯಾಡ, ಏನೂ ಅಭಿವೃದ್ಧಿ ಕೆಲಸ ಆಗ್ಲಕತ್ತಿಲ್ಲ. ಅದಕ್ಕ ಬಹಳ ಸ್ಪಷ್ಟವಾಗಿ ಪದ ಬಳಕೆ ಮಾಡಬಹುದು, ನ ಘರ್ಕ ನ ಘಾಟ್ಕ ಅನ್ನುವಂತ ಸರ್ಕಾರ ಇವತ್ತು ಕರ್ನಾಟಕದೊಳಗದ. ನ ಘರ್ಕ ನ ಘಾಟ್ಕ. ಹೋಲಿ ಯಾರಿಗಾದ್ರೂ ಈ ಗ್ಯಾರಂಟಿಗಳಾದ್ರೂ ಸರಿಯಾಗಿ ಬಂದಾವ ಸರ್? ಸರ, ಗ್ಯಾರಂಟಿ ಒಳಗೆ ಸರಿಯಾಗಿ ಬರ್ತಿರೋದು ಯಾವ್ದು ಗೊತ್ತಾ? ಅವ್ರೇನ್ ಕಮಿಟಿಗಳು ಮಾಡಿರಲ್ಲ, ಅವ್ರ 100 ಒಂದ್ ಬಿಟ್ರ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಯಾವುದೂ ಬಂದಿಲ್ಲ. ಅವರ ಪಕ್ಷದ ಕಾರ್ಯಕರ್ತರಿಗೆ ಏನ್ 100 ಒಂದ್ ಸರಿಯಾದ ಸಮಯಕ್ಕೆ ಬಂದದ ಬಿಟ್ರ ಯಾವುದೂ ಸಮಯಕ್ಕೆ ಸರಿಯಾಗಿ ಬರ್ಲಾಕತ್ತಿಲ್ಲ. ಈ ಸರ್ಕಾರ ನಗರ್ಕ ನಾಗಾಟಕ ಅನ್ನುವಂತ ಆಕ್ರೋಶ ಏನ್ ಜನರ ಮಧ್ಯದೊಳಗದ. ನಮ್ಮ ರಾಜ್ಯದ ಘಟಕ ಕೋರ್ ಕಮಿಟಿ, ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮೆಲ್ಲ ನಾಯಕರು, ನಮ್ಮ ಇಲ್ಲಿಯ ಸಂಸದರು ಜಿಗಿನ್ ಸಾಹೇಬ್ರು ಅಂತವ್ರು ಎಲ್ಲರೂ ತೆಗೆದುಕೊಂಡು ಹೋಗ್ತಿರೋದು. ಯಾವಾಗ ಬರ್ತೀರಿ ಅಂತ ಹೇಳಿ ನಾವು ನಿಮ್ ಕಾಯ್ಲಕತ್ತೇವೆ ಅನ್ನೋಷ್ಟ್ರ ಮಟ್ಟಿಗೆ ಜನರ ಮನಸ್ಸಾಗ ಮಡುಗಟ್ಟದ. ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತೇವೆ, ದಯವಿಟ್ಟು ಈ ಜಿಲ್ಲೆಯ ಜನತೆ ಅತಿ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಜನರ ಆಕ್ರೋಶದ ಬಿಸಿಯನ್ನ ಕಾಂಗ್ರೆಸ್ಗೆ ತಲುಪಿಸ್ಬೇಕು ಅಂತ.
ಈಗ ಒಂದು ಬೆಲೆ ಏರಿಕೆ ಬಗ್ಗೆ ಜನರ ಹತ್ರ ಹೋಗ್ಲಿಕ್ಕೆ ನೈತಿಕತೆ ಇದೆಯಾ?
ಸರ್,
ನಿಮ್ ಸರ್ಕಾರ ಬೆಲೆ ಏರಿಕೆ ಮಾಡ್ತಾನೂ ಇದೆ, ಇದು ಮಾಡ್ತಾ ಇದೆ, ನೀವಿಬ್ರು ಮಾಡ್ತಾನೂ ಇದ್ದೀರಿ, ಈ ಜನರನ್ನು ರೊಚ್ಚಿಗೆ ಎಬ್ಬಿಸ್ತಾ ಇದ್ದೀರಿ. ಜನರ ಆಕ್ರೋಶನೇ ಬರೀ ಬಿಜೆಪಿ ಆಕ್ರೋಶನ ಇದು.
ನೀವು ಹೇಳಿರೋದು ಒಂದು ರಾಷ್ಟ್ರ ಮಟ್ಟದ ಬೆಲೆ ಏರಿಕೆಗೆ ಏನೇನು ಕಾರಣಗಳು ಅನ್ನುವಂಥದ್ದು ನನಗಿಂತ ಹೆಚ್ಚು ನಿಮ್ಮೆಲ್ಲರಿಗೂ ಗೊತ್ತದ. ಕರ್ನಾಟಕದಾಗ ಕರ್ನಾಟಕ ಸರ್ಕಾರದ ವೈಫಲ್ಯಕ್ಕಾಗಿ ಬೆಲೆ ಏರಿಕೆ ಆಗ್ತಿದೆ ಸರ.
ಅಲ್ಲ, ನೀವು ಅಲ್ಲಿನೂ ನೀವು ಸರ್ಕಾರದ ಕಾರಣ ನೀವು ಹೇಳ್ತೀರಾ ಬೆಲೆ ಏರಿಕೆ, ಇಲ್ಲಿ ಬೇರೆ ಹೇಳ್ತೀರಾ.
ಇಲ್ಲಿ
ಅದು ಹೆಂಗ್ ನಂಬೋಣ?
ಆಡಳಿತ ವೈಫಲ್ಯ, ಇಲ್ಲಿ ಆಡಳಿತ ವೈಫಲ್ಯ, ಫೈನಾನ್ಸ್ ಮ್ಯಾನೇಜ್ಮೆಂಟ್ ಅಲ್ಲಿ ವಿಫಲರಾಗ್ಯಾರ. 6 ಲಕ್ಷ ಕೋಟಿಗಿಂತ ಹೆಚ್ಚು ಇವತ್ತು ಸಾಲ ಮಾಡ್ಕೊಂಡಾರ. ಸರ್ಕಾರಿ ನೌಕರಿ ಪಗಾರ ಕೊಟ್ ಈ ಸರ್.
ಅಲ್ಲ, ನಿಮ್ ಸರ್ಕಾರನು 176 ಲಕ್ಷ ಕೋಟಿ ಮಾಡಿದೆ.
ಆದ್ರೆ ನಿಮ್ಗೆ ಮೇಲಿನ ಆರ್ಥಿಕ ಸದೃಢತೆ ಹೇಳ್ರಿ, ಬೇರೆ ಬೇರೆ ರಾಷ್ಟ್ರಗಳು ಸರ್, ಅದೊಂದು ಬಹಳ ದೊಡ್ಡ ಡಿಬೇಟ್ ಅದ. ಕೇಂದ್ರ ಸರ್ಕಾರದ ಬಗ್ಗೆ ನೀವ್ ಏನಾದ್ರೂ ಹೇಳಿದ್ರ 100% ಸಮರ್ಥಿಸಿಕೊಳ್ಳೋಷ್ಟು ಒಳ್ಳೆ ಸಂಗತಿ ಅದಾವ ಸರ್. ನಾನು ಕಾಂಗ್ರೆಸ್ ಕಿವಿಮಾತು ಹೇಳ್ತೀನಿ ಸರ್, ನಮ್ಮ ಯಾತ್ರೆವರೆಗೂ ಅವ್ರು ಕಾಯ್ದ್ರು. ಅವರು ಆಡಳಿತ ಪಕ್ಷವಾಗಿ ಕರ್ನಾಟಕದಾಗ ವಿಫಲರಾಗ್ಯಾರ, ವಿರೋಧ ಪಕ್ಷವಾಗಿ ದಿಲ್ಯಾಗ ವಿಫಲರಾಗ್ಯಾರ. ನಿಮ್ಗೆ ಹೇಳ್ರ, ಕಾಂಗ್ರೆಸ್ ಹೇಳಿನಲ್ರಿ, ನಾ ಘರ್ಕ ನಾ ಘಾಟಕ, ಅವ್ರ ಆಡಳಿತಕ್ಕೂ ಇಲ್ಲ ವಿರೋಧಕ್ಕೂ ಇಲ್ಲ, ಕಾಂಗ್ರೆಸ್ ವೈಫಲ್ಯ ಅಷ್ಟೇ.
ಓಕೆ ಸರ್, ಈಗ ಒಂದು ಇವ್ರಿಗೆ ಅಧ್ಯಕ್ಷರಿಗೆ ಒಂದು ಪ್ರಶ್ನೆ.
ಅವ್ರ ಆರೋಪದಾಗ ಹುರುಳಿಲ್ಲ.